ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಗುಂಗ್ರಾಲ್ ಛತ್ರ ನೊದೆಳ್ಳ ನೀವು ನೋಡ್ತಾ ಇದ್ದೀರಾ. ಇವತ್ತು 16ನೇ ತಾರೀಕು. ನೋಡಿ ಎಷ್ಟು ಕೆರೆನಲ್ಲಿ ಅರ್ಧ ಮಾತ್ರ ನೀರಿದೆ. ಜೂನ್ ತಿಂಗಳು 16. ನೋಡಿ, ನಮ್ಮ KRS ಅಲ್ಲಿ, KRS ಅಣೆಕಟ್ಟಲ್ಲಿ 103 ಅಡಿ ನೀರಿದೆ. ಆದರೂ ಕೂಡ ಇವರು ಏನು ಸಣ್ಣ ನೀರಾವರಿ ಇಲಾಖೆಯವರು ಇದ್ದಾರಲ್ಲ, ಅಂತರ್ಜಲನ ಅಭಿವೃದ್ಧಿ ಆಗಲಿ ಅಂದ್ಬಿಟ್ಟು ಕೆರೆಗಳಿಗೆ ನೀರು ತುಂಬಿಸೋಂಥ ಒಂದು ಯೋಜನೆ ಇದೆ. ಆದರೂ ಇವರು ಕೆರೆಗಳಿಗೆ ನೀರು ತುಂಬಿಸ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಾ, ಹತ್ರ ಹೋಗಿ ತೋರಿಸ್ತೀನಿ ಎಲ್ಲ ಬನ್ನಿ. ಅರ್ಧ ಅಷ್ಟೇ ನೀರಿರೋದು ಕೆರೆನಲ್ಲಿ. ಈ ಕೆರೆನಲ್ಲಿ ನೀರೆಲ್ಲ ತಮಿಳ್ನಾಡಿಗೆ ಹೋಗುತ್ತೆ, ಎಲ್ಲ ಸಮುದ್ರಕ್ಕೆ ಹೋಗುತ್ತೆ, ವ್ಯರ್ಥ ಆಗೋಗುತ್ತೆ. ಈ ಒಂದು ನೀರನ್ನ ಬಳಸ್ಕೊಂಡ್ರೆ ಇಲ್ಲಿ ನಮ್ಮ ಕರ್ನಾಟಕದ ಆರ್ಥಿಕತೆ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ನಮ್ಮ ರೈತರಿಗೆ ಅಂತರ್ಜಲದಲ್ಲಿ ಜಾಸ್ತಿ ನೀರು ಸಿಗುತ್ತೆ. ಅವರು ಹೆಚ್ಚು ಹೆಚ್ಚು ಬೆಳೆಗಳನ್ನ ಬೆಳಿಬೋದು, ವ್ಯಾಪಾರ ಮಾಡ್ಬೋದು, ಹಲವಾರು ಜನರಿಗೆ ಉದ್ಯೋಗ ಕೊಟ್ಟಂಗಾಗುತ್ತೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಾ, ತೋರಿಸೋಣ ನೀಟಾಗಿದ್ದೆಲ್ಲ. ಕೆರೆನಲ್ಲಿ ಅರ್ಧ ಭಾಗ ಅಷ್ಟೇ ನೀರಿರೋದು. ಇದ್ರ ಬಗ್ಗೆ ನಾನು ಎಷ್ಟು ಪ್ರಶ್ನೆ ಮಾಡ್ತಾ ಇದ್ರು ಕೂಡ ಅಧಿಕಾರಿಗಳು ಅವರು ಮನ್ಸಿಗೆ ಹಾಕೊಳ್ತಾ ಇಲ್ಲ. ಕೆರೆ ನೀರು ತುಂಬಿಸಿ ಅಂತ ಹೇಳ್ತಾ ಇದ್ದೀನಿ, ಆದರೂ ಬೇಜವಾಬ್ದಾರಿತನದ ಉತ್ತರಗಳನ್ನ ಅವರು ಕೊಡ್ತಾ ಇದ್ದಾರೆ. ಈಗಾಗಲೇ ಗೊಮ್ಮಗಿರಿ ಹತ್ರ ನಿಮಗೆ ಕರ್ಕೊಂಡೋಗಿ ತೋರಿಸಿದ್ದೀನಿ, ಲಾಸ್ಟ್ ವಿಡಿಯೋದಲ್ಲಿ ಗಮನಿಸಿದ್ದೀರಾ. ನೋಡಿ, ನಾನು ಈ ಥರ ಪ್ರಶ್ನೆ ಮಾಡ್ತಾ ಇದ್ದೀನಿ, ನೀವು ಕೂಡ ಪ್ರತಿಯೊಬ್ಬ ರೈತನ ಮಕ್ಕಳು ಬಂದು ಇದನ್ನ ಪ್ರಶ್ನೆ ಮಾಡಬೇಕು. ನೀವೇನೋ ಕೇಳಲಿಲ್ಲ ಅಂತಂದ್ರೆ ಅವರು ಅಧಿಕಾರಿಗಳಿಗೆ ಏನಪ್ಪ, ತಿಂಗಳಿಗೆ ಒಂದ್ಸತಿ ಅವ್ರ ಸಂಬಳ ಬರ್ತದೆ 1ನೇ ತಾರೀಕು, ಅವ್ರು ಆರಾಮಾಗಿ ಅವರು ಅವ್ರ ಹೆಂಡತಿ ಮಕ್ಕಳು ಎಲ್ಲ ಚೆನ್ನಾಗಿರ್ತಾರೆ. ಕಷ್ಟಪಡೋದು ಯಾರು? ನಾವು ರೈತರ ಮಕ್ಕಳು, ಕೂಲಿಕಾರರ ಮಕ್ಕಳು, ಕಾರ್ಮಿಕರ ಮಕ್ಕಳು ತುಂಬ ಕಷ್ಟಪಡ್ತೀವಿ. ಇದೆಲ್ಲ ನೀವು ಕೇಳಿದಾಗ ಮಾತ್ರ ನಿಮಗೆ ದಕ್ಷವಾಗಿ ಏನೇ ಒಂದು ಸೌಲಭ್ಯಗಳು ಬರುತ್ತೆ. ನೋಡಿ, ಅಲ್ಲಿ ತೋರಿಸಿ ಸ್ವಲ್ಪ, ಅಲ್ಲಿ ಕಟ್ಟೆ ಇದೆಯಲ್ಲ, ಅದು ಫುಲ್ ಬಂದರೆ ಈ ಕೆರೆಗೆ ನೀರು ಪೂರ್ತಿ ತುಂಬಿದೆ ಅಂತ ಅರ್ಥ. ಅದು ನೋಡಿ, ಇವಾಗ ಬರೀ ಕೆರೆನೆಲ್ಲ ಅರ್ಧಕ್ಕಿಂತ ಇನ್ನೂ ಕಡಿಮೆ ಇದೆ. ಇಲ್ಲೊಂದು ಸ್ವಲ್ಪ ಗುಂಡಿಗಳಲ್ಲಿ ಮಾತ್ರ ಇರೋದು. ಈ ನೆಲಮಟ್ಟದಿಂದ ನೀವು ಗಮನಿಸ್ತಾ ಹೋಗ್ಬೋದು, ಕೆರೆನಲ್ಲಿ 30% ಅಷ್ಟೇ ನೀರಿರೋದು. ಇದ್ರ ಬಗ್ಗೆ ದಯವಿಟ್ಟು ಅಧಿಕಾರಿಗಳು ಯಾರು ಇದ್ದೀರ ಅವರು ಗಮನ ವಹಿಸಿ ಕೆರೆಗೆ ನೀರು ತುಂಬಿಸಿ. ನೀವೇ ಗಮನದಲ್ಲಿ ಇಟ್ಕೊಳ್ಳಿ. ಹೊಳೆ ಬಂದು ಎಷ್ಟು ಆಗಲೇ 15 ದಿನ ಒಂದು ತಿಂಗಳಾಯ್ತು, ಆದರೂ ಕೂಡ ನೀವು ನೀರನ್ನ ಬಿಡ್ತಾ ಇಲ್ಲ. ಇದರಿಂದ ಸಮಸ್ಯೆ ಅನುಭವಿಸ್ತಾ ಇರೋದು ಯಾರು? ನಮ್ಮ ಕರ್ನಾಟಕದ ಜನರೇನೆ. ಆದ್ರಿಂದ ದಯವಿಟ್ಟು ಕೆರೆಗಳಿಗೆ ನೀರು ಬಿಡಿ, ಅಂತರ್ಜಲ ಜಾಸ್ತಿ ಆಗಲಿ. ಆಮೇಲೆ ಹೆಚ್ಚಿನ ಸಮಯ ಸಿಗುತ್ತೆ ನಿಮಗೆ ನೀರು ತುಂಬಿಸೋದಕ್ಕೆ. ಯಾಕೆ ಅಂದರೆ ಹೊಳೆ ಹೋಗೋದಕ್ಕೆ ಇನ್ನೂ ಕಡಿಮೆ ಅಂದ್ರೂ ಒಂದು 7-8 ತಿಂಗಳು ಬೇಕು. ಅಷ್ಟರೊಳಗೆ ನೀವು ಸುತ್ತಮುತ್ತಲಿನ ಗ್ರಾಮಗಳಿಗೆ, ಗುಂಗ್ರಾಲ್ ಛತ್ರಕ್ಕೆ, ರಟ್ನಹಳ್ಳಿಗೆ, ದಡಕಹಳ್ಳಿ ಕೆರೆಗಳಿಗೆ, ಎಲ್ಲ ಕೆರೆಗಳಿಗೂ, ಆನಂದೂರ್ ಕೆರೆಗೆ, ಎಲ್ಲ ಕೆರೆಗಳಿಗೂ ನೀವು ನೀರು ತುಂಬಿಸ್ಬೋದು. ಅದು ಬಿಟ್ಟು ನೀವೇನು ಮಾಡ್ತೀರಾ, ಹೊಳೆ ಇನ್ನೇನು ಹೊರ್ಟೋಗ್ಬಿಡುತ್ತೆ ಅನ್ನೋ ಟೈಮಲ್ಲಿ ಲಾಸ್ಟ್ ಇನ್ನು 2 ತಿಂಗಳಲ್ಲಿ ಮೋಟ್ರ್ ಆನ್ ಮಾಡ್ತೀರಾ, ಆಮೇಲೆ ಹೊಳೆ ಹೊರ್ಟೋಯ್ತಪ್ಪ ಅಂತ ಕತೆ ಹೇಳ್ತೀರಾ. ದಯವಿಟ್ಟು ಇದನ್ನೆಲ್ಲ ಬೇಜವಾಬ್ದಾರಿತನದ ಉತ್ತರಗಳನ್ನೆಲ್ಲ ನಿಲ್ಲಿಸ್ಬಿಡಿ. ಇವಾಗ ನಿಮ್ಗೆ ಹೆಚ್ಚಿನ ಸಮಯ ಸಿಕ್ಕಿದೆ. ಹೊಳೆ 2 ತಿಂಗಳು ಮುಂಚೆನೇ ಬಂದ್ಬಿಟ್ಟಿದೆ ಈ ಸರಿ ದೇವ್ರ ದಯೆಯಿಂದ, ಆಮೇಲೆ ಮಾನ್ಸೂನಿಂದ ಬಂದಿರೋದು. ಆದ್ರಿಂದ ನೀರನ್ನ ಬೇಗ ಮೋಟ್ರುಗಳನ್ನ ಆನ್ ಮಾಡಿ ಕೆರೆಗಳಿಗೆ ನೀರು ತುಂಬಿಸಿ, ಇಲ್ಲಾಂದರೆ ತುಂಬ ತೊಂದರೆ ಆಗುತ್ತೆ.
ನೀವು ಹೋದ ಸರಿನೂ ಇದೇ ಥರ ರೀತಿ ಮಾಡಿದ್ರಿ. ನಾನು ಡಿಸೆಂಬರ್ 12ನೇ ತಾರೀಕು 2024ರಲ್ಲಿ DC ಅವ್ರು ಕಂಪ್ಲೇಂಟ್ ಮಾಡಿದ್ದೆ. ನೀವು ಪತ್ರ ಬರೆದಿರೋದು ಫೆಬ್ರವರಿ 20ನೇ ತಾರೀಕಲ್ಲಿ. ಆವಾಗ ಸಂಪೂರ್ಣವಾಗಿ ತುಂಬಿಸ್ತೀನಿ ಅಂತ ಹೇಳಿದ್ರಿ. ಆದರೂ ಕೂಡ ನೀವು ಕೆರೆನ ತುಂಬಿಸಿಲ್ಲ. ಅವಾಗ 60% ಅಷ್ಟೇ ನೀರು ತುಂಬಿತ್ತು. ಆದರೂ ಕೂಡ ನಾನೇನು ಮಾತಾಡಲಿಲ್ಲ. ಕಾನೂನು ಪ್ರಕಾರ ನಾನು ಕ್ರಮ ತಗೋಬೋದಾಗಿತ್ತು. ಆದರೂ ಕೂಡ ಅಧಿಕಾರಿಗಳಿಗೆ ಯಾಕೆ ಸುಮ್ಮನೆ ತೊಂದರೆ ಕೊಡೋದು, ಅವ್ರು ಅನ್ನ ಕಿತ್ಕೊಂಡಂಗಾಗುತ್ತೆ ಅಂತ ನಾನು ಏನೂ ಪ್ರಶ್ನೆ ಮಾಡಲಿಲ್ಲ ನಿಮ್ಮನ್ನ. ಈ ಸರಿ ಅಂತೂ ನಾನು ಬಿಡಲ್ಲ. ದಯವಿಟ್ಟು ಕೆರೆಗೆ ನೀರು ತುಂಬಿಸಿ, ಇಲ್ಲಾಂದರೆ ನಾಳೆ ನಾಡಿದ್ದು DC ಅವ್ರಿಗೆ ಅರ್ಜಿ ಬರಿತೀನಿ. ಇದು ಲೈವ್ ವಿಡಿಯೋ ಇದೆ, ಅವ್ರಿಗೂ ಇವಾಗ ಶೇರ್ ಮಾಡ್ತೀನಿ, ನಮ್ಮ ಗ್ರೂಪ್ ಎಲ್ಲ ಹಾಕ್ತೀನಿ ನೋಡಿ. ನಿಮ್ಮದು ಬೇಜವಾಬ್ದಾರಿತನದಿಂದ ಕೆರೆಗಳಿಗೆ ನೀರು ತುಂಬ್ತಾ ಇಲ್ಲ. ಅಷ್ಟೇ, ಇನ್ನೇನು ಹೇಳ್ಬೋದು. ಈ ರೀತಿ ನೀವು ಜನರಿಗೆ ತೊಂದರೆ ಕೊಡೋದನ್ನ ನಿಲ್ಲಿಸಿ ಅಂತ ಹೇಳ್ತಾ, ದಯವಿಟ್ಟು ಆಮೇಲೆ ನಮ್ಮ ಕರ್ನಾಟಕ ಜನತೆ ಎಚ್ಚೆತ್ಕೊಳ್ಳಿ, ಇದನ್ನೆಲ್ಲ ಪ್ರಶ್ನೆ ಮಾಡಿ ಅಂತ ಪದೇ ಪದೇ ಎಲ್ಲ ವಿಡಿಯೋಗಳಲ್ಲೂ ಹೇಳ್ತಾ ಇದ್ದೀನಿ. ನೀವು ಪ್ರಶ್ನೆ ಮಾಡ್ತಾ ಇಲ್ಲ. ಇಲ್ಲ ಬೇರೆಯವ್ರು ಶೇರ್ ಮಾಡಿ, ಎಲ್ಲರೂ ನೋಡಲಿ. ಒಳ್ಳೊಳ್ಳೆ ಪಕ್ಷಗಳನ್ನ ನೀವು ಅಧಿಕಾರಕ್ಕೆ ತರಬೇಕು. ಇಲ್ಲ ಅಂತ ಅಂದರೆ ರಾಜಕಾರಣಿಗಳು ಏನು ಕೆಲಸ ಮಾಡದೆ ಅವ್ರು ಆರಾಮಾಗಿರ್ತಾರೆ, ಆರಾಮಾಗಿ ಅವ್ರ ಅಧಿಕಾರನ ಮಾಡ್ಕೊಳ್ತಾರೆ, ಹೋಗ್ತಾರೆ. ನೋಡಿ, ಕೆರೆಯಲ್ಲಿ ಏನು ಎಲ್ಲ ಹಳ ಬೆಳೆದಿದೆ. ಆಮೇಲೆ ಇನ್ನು ಅಭಿವೃದ್ಧಿ ಕಾರ್ಯಗಳು ಏನೂ ಆಗಿಲ್ಲ. ಇದನ್ನ ನೀಟಾಗಿ ಎಲ್ಲ ಲೈನ್ ಎಲ್ಲ ಮಾಡಿದ್ರೆ ವಾಕಿಂಗ್ ಮಾಡ್ಬೋದು. ಅವಾಗ ಜನರದ ಆರೋಗ್ಯನೂ ಚೆನ್ನಾಗಿರುತ್ತೆ. ಅದೆಲ್ಲ ಮೆಳೆಗಳೆಲ್ಲ ಕಟ್ ಮಾಡಿಸ್ಬೇಕು, ಮೇಲ್ಗಡೆ ಜಾಗ ಎಲ್ಲ ಹಾಕ್ಬೇಕು, ಅದನ್ನು ಮಾಡ್ತಾ ಇಲ್ಲ. ಪ್ರವಾಸೋದ್ಯಮ ಇಲಾಖೆಯವರಿಂದ ಯಾಕೆ ಅಧಿಕಾರಿಗಳ ಬಗ್ಗೆ ಅಧಿಕಾರಿಗಳ ಬೇಜವಾಬ್ದಾರಿತನ ನೀವು ಗಮನಿಸ್ತಾ ಇರ್ಬೋದು. ಚಂದ್ರಣ್ಣ, ನೀವೇನಾದ್ರು ಹೇಳ್ತೀರಾ? ಹೇಳಲ್ವಾ? ಓಕೆ, ನಮಸ್ಕಾರ ಫ್ರೆಂಡ್ಸ್, ಬಾಯ್. ಎಲ್ಲರೂ ಕೂಡ ಪ್ರಶ್ನೆ ಮಾಡಿ ನೋಡಿ, ಅನ್ಯಾಯಗಳು ಅಕ್ರಮಗಳು ಏನೇನು ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲ ನೀವು ಕೇಳಿದಾಗ ಮಾತ್ರ ಅಭಿವೃದ್ಧಿ ಕೆಲಸಗಳಾಗುತ್ತೆ. ನಮ್ಮ ದೇಶ ಸಮಗ್ರವಾಗಿ ಡೆವಲಪ್ಮೆಂಟ್ ಆಗಿ ಹೇಗೆ ಅಮೇರಿಕಾ, ದುಬೈ ಆ ದೇಶಗಳನ್ನ ನೋಡಿದ್ರೆ ನಂಗೆ ಸಂತೋಷ ಆಗುತ್ತೆ. ಯಾಕಪ್ಪ ನಮ್ಮ ದೇಶ ಈ ರೀತಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಕೂಡ ಮನ್ಸಿಗೆ ನೋವಾಗುತ್ತೆ. ದಯವಿಟ್ಟು ಎಲ್ಲರೂ ಕೇಳಬೇಕು. ಈಗ ನಮ್ಮ ತಲೆಮಾರವ್ರು ಕೇಳಲಿಲ್ಲ ಅಂತ ಅಂದರೆ ಇನ್ಯಾರೀ ಕೇಳ್ತಾರೆ? ಆದ್ದರಿಂದ ಎಲ್ಲರೂ ಕೇಳಿ, ಎಲ್ಲರೂ ದೇಶದ ಆದಾಯ ಜಾಸ್ತಿ ಆಗುತ್ತೆ, GDP growth ಆಗುತ್ತೆ, ಎಲ್ಲರೂ ಚೆನ್ನಾಗಿರ್ಬೋದು. ಓಕೆ ಫ್ರೆಂಡ್ಸ್, ಬಾಯ್, ನಮಸ್ಕಾರ.